ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಇಂದಿನ ಸಂಚಿಕೆಯಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ಕುತೂಹಲ ಇದ್ದೇ ಇದೆ. ಏನಂದರೆ, ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ, ಮುಂದಿನ ಸಂಚಿಕೆಯಲ್ಲಿ ಒಂದು nakshatra, ಪ್ರಮುಖವಾಗಿ ನಕ್ಷತ್ರಗಳಲ್ಲಿ ಆರನೇ nakshatra ಆದಂಥ ardra nakshatra ಬಗ್ಗೆ ತಿಳಿಸ್ಕೊಡ್ತೇನೆ. ಈ ನಕ್ಷತ್ರದ ಸ್ವಭಾವ ಗೊತ್ತೋ ಗೊತ್ತಿಲ್ಲೋ ಸದಾಕಾಲ ಸಮಸ್ಯೆಯಲ್ಲೇ ಕೂಡಿರುತ್ತೆ ಅಂತ ತುಂಬ ಜನ ಅನ್ಕೊಂತಿರ್ತಾರೆ. ಯಾರು ardra ನಕ್ಷತ್ರದ ಜನನವಾಗಿರುತ್ತೋ, ನನ್ನ ನಕ್ಷತ್ರದ ಗುಣ ಯಾವ ರೀತಿ ಇರುತ್ತೆ, ಅಥವಾ ನಾನು ಯಾವ ಕೆಲಸ ಮಾಡಬೇಕು, ಅಥವಾ ನಾನು ಯಾವ ಉದ್ಯೋಗ ಮಾಡಬೇಕು ಅಂತ ಗೊತ್ತೋ ಗೊತ್ತಿಲ್ಲದೋ ಯೋಚನೆ ಮಾಡ್ತಾನೇ ಇರ್ತೀರಾ ಅಂತ. ಈ ardra nakshatra ಮನುಷ್ಯ ಗುಣಕ್ಕೆ ಬರುತ್ತದೆ. ಈ ಆರಿದ್ರ ನಕ್ಷತ್ರದ ಮೊದಲು 2, 3 ಮತ್ತು 4 ಅಂದರೆ 4 ಪಾದಗಳು ಕೂಡ ಮಿಥುನ ರಾಶಿಯಲ್ಲಿ ಬರತಕ್ಕಂಥದ್ದು ಅಂತ ಹೇಳಿ. ಅದೇ ರೀತಿ ಈ aridra ನಕ್ಷತ್ರದಲ್ಲಿ ಜನನವಾದ ಮಗುವಿಗೆ ಕೋ, ಪ, ಜ್ಞ, ಢ ಎಂಬ ಅಕ್ಷರದಲ್ಲಿ ನಾಮಕರಣ ಮಾಡಿದರೆ ಖಂಡಿತವಾಗಿಯೂ ಒಳ್ಳೆ ಅಪೇಕ್ಷೆ ವೃದ್ಧಿಯಾಗತ್ತೆ ಅಂತ. ಈ aridra ನಕ್ಷತ್ರದವರು ಜನನವಾದವರು ಯಾವ ರೀತಿ ಇರ್ತಾರೆ ಅಂದರೆ ನೇರ ನುಡಿ ಅಂತ, ಅಂದರೆ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರೆ ಅಂತ. ಸರಿ ಇಲ್ಲ ಅಂದರೆ ಸರಿ ಇಲ್ಲ, ಸರಿ ಇದೆ ಅಂದರೆ ಸರಿ. ಇದರಿಂದನೇ ಗೊತ್ತೋ ಗೊತ್ತಿಲ್ಲೋ ಶತ್ರುಗಳು ಜಾಸ್ತಿ ಆಗ್ತಾ ಇರ್ತಾರೆ ಅಂತ. ಅಂದರೆ ಹೇಗೆ ಅಂದರೆ ಕಡ್ಡಿ ತುಂಡು ಮಾಡ್ದಂಗೆ ಮಾತಾಡ್ತಾನಪ್ಪ ಅಂತ ಆಡು ಭಾಷೆಯಲ್ಲಿ ಮಾತಾಡ್ತೀವಲ್ಲ, ಅದೇ ರೀತಿ ಮಾತಾಡ್ತಾರೆ ಅಂತ. ಆಮೇಲೆ ಗೊತ್ತೋ ಗೊತ್ತಿಲ್ಲದೋ ಎಲ್ಲ ವಿಚಾರದಲ್ಲೂ ಸ್ವಲ್ಪ ಕೊಂಕಿರುತ್ತೆ ಅಂತ. ಏನೋ ಕೆಲಸ ಮಾಡ್ತಿರ್ತಾರೆ ಬೇರೆ ಇನ್ಯಾರಾದರೂ ಕೂಡ ಈ ನಕ್ಷತ್ರದವರು ಅದ್ಯಾಕೆ ಇದೇ ಥರ ಮಾಡಬೇಕು, ಇದ್ಯಾಕೆ ಆ ರೀತಿಯೇ ಮಾಡಬೇಕು ಅಂತ ಜಾಸ್ತಿ ಕ್ವಶನ್ ಮಾಡತಕ್ಕಂಥದ್ದು ಜಾಸ್ತಿ ಮಾಡ್ತಾರೆ ಅಂತ. ಅದೇ ರೀತಿ ಸದಾಕಾಲ ಓದುವ ಅಭ್ಯಾಸವನ್ನು ರೂಢಿ ಮಾಡ್ಕೊಂಡಿರ್ತಾರೆ ಅಂತ. ಪುಸ್ತಕವನ್ನು ತುಂಬ ಚೆನ್ನಾಗಿ ಓದಬೇಕು, ಹೆಚ್ಚಿನ ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ಬೇಕು ಅಂತ ಅತಿ ಯಥೇಚ್ಛವಾಗಿ ಅಪೇಕ್ಷೆಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಸಂಚಾರಿ ಕೂಡ ಹೌದು. ಅಂದರೆ ಟ್ರಾವೆಲಿಂಗ್ ತುಂಬ ಅವ್ರ ಹಾಬಿ ಆಗಿರುತ್ತೆ. ಅಂದರೆ ಒಳ್ಳೆ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗಬೇಕು, ಅಲ್ಲಿ ನಾನು ಅಲ್ಲಿ ಸ್ಥಳದ ಮಹಿಮೆಯನ್ನು ಮತ್ತು ಆ ಸ್ಥಳದಲ್ಲಿ ಇಂದಿನ ಯಾರ್ಯಾರು ಬಂದು ನೆಲೆಸಿದ್ರು ಅಥವಾ ಆ ಸ್ಥಳದಲ್ಲಿ ಯಾವ ಘಟನೆ ಆಗಿತ್ತು, ಈ ಥರ ಕುತೂಹಲಕಾರಿ ಘಟನೆಗಳನ್ನ ತಿಳಿಸ್ಕೊಳ್ಳೋಕ್ಕೆ ತುಂಬ ಅವರು ಇಷ್ಟಪಡ್ತಾರೆ ಅಂತ. ಮತ್ತು ಈ ನಕ್ಷತ್ರದ ಜನವಾದವರಿಗೆ ಮಾತುಗಾರಿಕೆ ಹೇಳ್ಕೊಡೋ ಅವಶ್ಯಕತೆಯೇ ಇಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಗೊತ್ತೋ ಗೊತ್ತಿಲ್ಲದೋ ಅವರ ಮಾತೇ ಅವ್ರಿಗೆ ಶತ್ರುವಾಗತ್ತೆ ಅಂತ. ಅಂದರೆ ಹೇಗೆ ಮಾಡ್ಕೊಳ್ಬಿಡ್ತಾರೆ ಅಂತ ಹೇಳಿದ್ರೆ, ಯಾವುದನ್ನೋ ಕಡಿಮೆ ಮಾಡ್ತಿರ್ತಾರೆ, ಯಾವುದನ್ನೋ ಹೇಳ್ತಾ ಇರ್ತಾರೆ, ಗೊತ್ತೋ ಗೊತ್ತಿಲ್ಲದೋ ಹೇಳ್ತಕ್ಕಂಥ ಧಾಟಿಯಲ್ಲಿ ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಿರ್ತಾರೆ ಅಂತ. ಆಮೇಲೆ ಯೋಚನೆ ಮಾಡ್ತಾರೆ, ನನ್ನ ಹತ್ರ ಮಾತಾಡಬಾರ್ದಾಗಿತ್ತು, ಅವ್ರು ಬೇಜಾರು ಮಾಡಬಾರ್ದಾಗಿತ್ತು ಅಂತ. ಆದರೆ ಏನು ಮಾಡ್ತೀರಾ, ಕೆಲವು ಗಾದೆಗಳಲ್ಲಿ ಹೇಳ್ತೀವಿ, ಪುಟ್ರು ಗುಣ ಸುಟ್ಟರು ಹೋಗಲ್ಲ ಅಂತ. ಅಂದರೆ ಸ್ಟ್ರೈಟ್ ಫಾರ್ವರ್ಡ್, ನೀ ಸರಿ ಇಲ್ಲಪ್ಪ, ನೀ ಇದೇ ತಪ್ಪು ಮಾಡಿದಿ ಅಂತ ಸ್ಟ್ರೈಟಾಗಿ ಹೇಳ್ಬಿಟ್ಟಿರ್ತಾರೆ. ಮತ್ತು ಈ ನಕ್ಷತ್ರದ ಜನನವಾದವ್ರಿಗೆ ಧೈರ್ಯ ಜಾಸ್ತಿ ಅಂತಲೂ ಕೂಡ ಹೇಳ್ತೀವಿ. ಅಂದರೆ ಅವರಿಗಿಂತ ದೊಡ್ಡ ಉನ್ನತ ಅಧಿಕಾರಿಗಳೇ ಆಗಿರಲಿ, ಅವರ ತಂದೆ ತಾಯಿಗಳೇ ಆಗಿರಲಿ, ಗುರಿಯರೇ ಆಗಿರಲಿ, ಚಿಕ್ಕವರೇ ಆಗಿರಲಿ, ತಪ್ಪು ಮಾಡಿದ್ಯಾ ಅಂದರೆ ತಪ್ಪು ಅಂತಲೇ ಹೇಳ್ತಾರೆ, ಸರಿ ಮಾಡಿದರೆ ಸರಿ ಅಂತಲೇ ಹೇಳ್ತಾರೆ.
ಒಂದು ಒಳ್ಳೆ ಗುಣ ಏನು ಅಂತ ಹೇಳಿದ್ರೆ, ಒಂದಷ್ಟು ವಿಚಾರಗಳಲ್ಲಿ ಸಹಿಸ್ಕೊಳ್ತಾರೆ ಅಂತ. ಎಷ್ಟೇ ಕೋಪಗಳಿರ್ಬೋದು, ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ಬೋದು, ಆದರೆ ಯಾವ ವ್ಯಕ್ತಿಯು ಸ್ವಲ್ಪ ಕಷ್ಟಪಡ್ತಿರ್ತಾನೆ ಅಂತ ಅನಿಸುತ್ತೋ ಅಥವಾ ಯಾರು ಸ್ವಲ್ಪ ಕಷ್ಟದಲ್ಲಿದ್ದಾರೆ ಅಂತ ಅನಿಸುತ್ತೋ ಮನಸ್ಸು ಸ್ವಲ್ಪ ಕರಗತ್ತೆ, ಸಹಾಯ ಮಾಡೋಣ ಅಂಥೇಳಿ ಖಂಡಿತವಾಗಿಯೂ ಕೈಯನ್ನು ಚಾಚಿ ಮುಂದೆ ಹೋಗ್ತಾರೆ ಅಂತ. ಆದರೆ ಅವರು ಮಾಡತಕ್ಕಂಥ ಎಷ್ಟೋ ಕೆಲಸಗಳು ಒಂದಷ್ಟು ಎಡವಟ್ಟುಗಳಿಂದ ಕೂಡಿರುತ್ತೆ, ಮತ್ತು ಮಾಡತಕ್ಕಂಥ ಕೆಲಸ ಸ್ವಲ್ಪ ನಿಧಾನಗತಿಯಲ್ಲೇ ಸಾಗ್ತಾ ಇರುತ್ತೆ. ಮತ್ತು ಶ್ರಮಜೀವಿ, ಎಂಥದೇ ಕೆಲಸವನ್ನು ಕೊಟ್ಟರು, ಅಂದರೆ ಬಂಡಿಯನ್ನು ಕೊಟ್ಟು ಒಡಿ ಅಂತ ಹೇಳಿದ್ರು ಕೂಡ ಕೆಲಸವನ್ನು ಮಾಡ್ತೀನಿ ಅಂತ ಒಪ್ಕೊಳ್ತಾರೆ. ಸ್ವಲ್ಪ ನಿಧಾನ ಆಗ್ಬೋದು, ಆದರೆ ಶ್ರಮದಿಂದ ಕಷ್ಟಪಟ್ಟು ಅಥವಾ ಇಷ್ಟಪಟ್ಟು ಕೆಲಸಗಳನ್ನು ಮಾಡ್ತಾ ಹೋಗ್ತಿರ್ತಾರೆ ಅಂತ ಹೇಳ್ಬೋದು. ಮತ್ತು ದೇವರಲ್ಲಿ ಒಂದು ಒಳ್ಳೆಯ ಭಕ್ತಿಯ ವಾತಾವರಣ ಇರುತ್ತೆ. ಅಂದರೆ ಮೂಢನಂಬಿಕೆಯಲ್ಲ, ನಂಬಿಕೆಯ ವಾತಾವರಣ ಅಂತ. ದೇವರಿಗೆ ಹೋಗಬೇಕು, ಕೈಯನ್ನು ಮುಗಿಬೇಕು, ಒಂದಷ್ಟು ಪೂಜೆ ಪುನಸ್ಕಾರವನ್ನು ಮಾಡಬೇಕು ಅಂತ ಇರುತ್ತೆ. ಒಂದಷ್ಟು ಕೆಲವು ನಕ್ಷತ್ರಗಳೆಲ್ಲ ಆಲೋಚನೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ದೇವರು ಅಂತ ಹೇಳಿದ್ರೆ ಯಾರಿಗೋ ಮೈ ಮೇಲೆ ಆವೇಶಗಳನ್ನ ಬಂದಾಗ ಹೋಗಿ ಅವ್ರ ಹತ್ರ ಪ್ರಶ್ನೆ ಕೇಳ್ತೀನಿ, ಮತ್ತೊಂದೇನೋ ಮಾಡ್ತೀನಿ ಅಂತ ತುಂಬ ಜನ ಆ ಮೂಢನಂಬಿಕೆಯಲ್ಲಿ ಹೋಗ್ಬಿಟ್ಟಿರ್ತಾರೆ. ಆದರೆ ಈ ನಕ್ಷತ್ರದವರು ಅಷ್ಟೂ ಮೂಢನಂಬಿಕೆಯನ್ನು ವಿರೋಧಿಸ್ತಕ್ಕಂಥದ್ದು. ಮತ್ತು ದೇವರು ಅಂತ ಹೇಳಿದ್ರೆ ಭಗವಂತ ಎಲ್ಲ ಕಡೆ ಇದ್ದಾನೆ, ಬಡವರಲ್ಲೂ ಭಗವಂತ ಇದ್ದಾನೆ, ಗರ್ಭಗುಡಿಯಲ್ಲೂ ಇದ್ದಾನೆ, ನನ್ನ ಮನಸ್ಸಲ್ಲೂ ಇದ್ದಾನೆ, ಈ ಥರ ಒಳ್ಳೆ ಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಮತ್ತು ಗುರು ಹಿರಿಯರಿಗೆ ಸದಾಕಾಲ ಉತ್ತಮ ಗೌರವವನ್ನು, ಉತ್ತಮ ಮರ್ಯಾದೆಗಳನ್ನು ಕೊಡ್ತಾ ಅವರ ಸೇವೆಯನ್ನು ಮಾಡಲು ಸದಾಕಾಲ ಆತುರತಿರುತ್ತೆ ಮನಸ್ಸು. ಮತ್ತು ಗುರುವಿನ ಸೇವೆಯನ್ನು ಯಥೇಚ್ಛವಾಗಿ ಮಾಡ್ತಾರೆ ಅಂತ ತಿಳಿದಿರಲಿ, ಗೊತ್ತೋ ಗೊತ್ತಿಲ್ಲದೋ ಇವರು ಆಡತಕ್ಕಂಥ ಮಾತುಗಳಿಂದಲೇ ಇವರಿಗೆ ಯಥೇಚ್ಛವಾಗಿ ಒಡೆತಗಳು ಬಿದ್ದಿರುತ್ತೆ ಜೀವನದಲ್ಲಿ, ಅಂದರೆ ಕಷ್ಟಗಳನ್ನು ಅನುಭವಿಸಿರ್ತಾರೆ ಅಂತ. ಆಗಲೇ ಹೇಳಿದೆ, ತುಂಬ ಸ್ಟ್ರೈಟ್ ಫಾರ್ವರ್ಡಾಗಿ ಯಾರಿಗೋ ಮಾತಾಡ್ಬಿಟ್ಟಿರ್ತಾರೆ. ಸ್ಟ್ರೈಟ್ ಫಾರ್ವರ್ಡ್ನೆಸ್ ಎಲ್ಲರಿಗೂ ಕೂಡ ಇಷ್ಟ ಆಗಬೇಕು ಅಂತೇನಿಲ್ಲ. ಗೊತ್ತೋ ಗೊತ್ತಿಲ್ಲದೋ ನಾವು ಆಡತಕ್ಕಂಥ ಮಾತು ಇನ್ನೊಬ್ಬರ ಮನಸ್ಸಿಗೆ ಘಾಸಿಯಾದಾಗ ಅಥವಾ ನೋವಾದಾಗ ಗೊತ್ತೋ ಗೊತ್ತಿಲ್ಲದೇನೋ ಅವರು ಆ ಸಂಬಂಧಗಳಿಂದ ಸ್ವಲ್ಪ ವಿಲಸಿತವಾಗ್ತಾರೆ, ಸ್ವಲ್ಪ ಹಿಂದೆ ಮುಂದೆ ಆಗ್ತಾರೆ ಅಂತ. ಕೊಂಚ ಮಟ್ಟಿಗೆ ದುರಾಂಕಾರವೂ ಕೂಡ ಇರುತ್ತೆ. ದುರಾಂಕಾರ ಅಂತ ಹೇಳಿದ್ರೆ ಯಾವುದೋ ಕೆಲಸವನ್ನು ಮಾಡ್ತಿರ್ತಾರೆ, ಆ ಕೆಲಸದಲ್ಲಿ ಯಥೇಚ್ಛವಾಗಿ ನೈಪುಣ್ಯವನ್ನು ಪಡ್ಕೊಂಡು ಆ ಕೆಲಸವನ್ನು ಮಾಡ್ತಾ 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 ಈ ಕೆಲಸದಲ್ಲಿ ನನಗಿಂತ ಪ್ರವೀಣರು ಯಾರೂ ಇಲ್ಲ ಅಂತ ಒಂದು ಕೊಂಚ ಭಾಗ, ಸಂಪೂರ್ಣವಾಗಲ್ಲ, ಒಂದು 5% ಭಾವನೆ ಏನಾದ್ರು ಬಂದೇ ಬರುತ್ತೆ ಅಂತ. ಅದು ಕ್ಷಣಿಕ ಬಂದು ಹೋಗುತ್ತೆ ಅಂತ. ಆ ಕ್ಷಣಿಕ ಬಂದ ಭಾವನೆಯಿಂದನೇ ಎಷ್ಟೋ ವ್ಯಕ್ತಿಗಳ ನಡುವೆ ಘರ್ಷಣೆಯನ್ನು ಕೂಡ ಮಾಡ್ಕೊಂಡಿರ್ತಾರೆ ಅಂತ. ಗೊತ್ತೋ ಗೊತ್ತಿಲ್ಲದೋ ಮಾಡ್ತಕ್ಕಂಥ ಕೆಲಸದಲ್ಲಿ ಲಾಭವನ್ನು ಕೂಡ ಅಪೇಕ್ಷೆ ಜಾಸ್ತಿ ಪಡೋದಿಲ್ಲ ಅಂತ. ಆಗಲೇ ಹೇಳಿದೆ, ಶ್ರಮಜೀವಿ ಅಂತ. ಯಥೇಚ್ಛವಾಗಿ ಕೆಲಸ ಮಾಡ್ತಾರೆ, ಬಟ್ ಲಾಭ ಜಾಸ್ತಿ ಇರೋದಿಲ್ಲ ಅಂತ. ಲಾಭ ಅಂದರೆ ಯಾವ ರೀತಿ ಎಷ್ಟಿರುತ್ತೆ, ಕೊಂಚ ಮಟ್ಟಿಗೆ. ಅಂದರೆ 100 ರೂಪಾಯಿ ಅಷ್ಟು ಕಷ್ಟಪಟ್ಟರೆ ಆ ವ್ಯಕ್ತಿಗೆ ಸಿಗೋದು ಬರೀ 20 ರೂಪಾಯಿ ಅಷ್ಟೇ, ನಿಮಗೆ ಅರ್ಥ ಆಗಲಿ ಅಂತೇಳಿ. ಅಂದರೆ ಅಷ್ಟು ಕಷ್ಟಪಟ್ಟರೂ ಕೂಡ ಲಾಭದಾಯಕ ಕಮ್ಮಿ ಆಗಿರುತ್ತೆ ಅಂತ. ಗೊತ್ತೋ ಗೊತ್ತಿಲ್ಲದೋ ಧೂಮಪಾನಕ್ಕೆ ಒಂದಷ್ಟು ಒಳಗಾಗಿರ್ತಾರೆ, ಆಕರ್ಷಣೆಗೆ ಒಳಗಾಗಿರ್ತಾರೆ. ಅದು ದೀರ್ಘವಾಗಿರೋದಿಲ್ಲ. ಖಂಡಿತವಾಗಿ ಧೂಮಪಾನಕ್ಕೆ ಒಳಗಾದವ್ರನ್ನ ಈ ನಕ್ಷತ್ರದಲ್ಲಿ ಜನನವಾದವರು ಅದನ್ನು ಬಿಡಿಸಿ ಸರಿದಾರಿಗೆ ತರಿಸ್ಬೋದು ಅಂತ. ಈ ನಕ್ಷತ್ರದವರು ಯಾವ ಕೆಲಸವನ್ನು ಮಾಡಿದರೆ ಯಥೇಚ್ಛವಾಗಿ ಲಾಭವನ್ನು ಹೊಂದಬಹುದು ಅಂತ ಹೇಳಿದ್ರೆ, ಇವರು ಫೋಟೋಗ್ರಾಫರ್ಗಳಾಗ್ಬೋದು. ಯಾರು ಒಳ್ಳೆ ತುಂಬ ಚೆನ್ನಾಗಿ ನನ್ನ ಫೋಟೋಗ್ರಫಿಗಳನ್ನು ಮಾಡಬೇಕು, ಪ್ರಕೃತಿಯ ಚಿತ್ರಗಳನ್ನು ನನ್ನ ಕೈಯಿಂದ ತುಂಬ ಚೆನ್ನಾಗಿ ತೆಗಿಬೇಕು, ಸಿನಿಮಾ ಫೋಟೋಗ್ರಫಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ ಈ ನಕ್ಷತ್ರದವ್ರು ಮಾಡಿದ್ರೆ ಖಂಡಿತವಾಗಿ ಒಳ್ಳೆ ಯಶಸ್ಸನ್ನು ಸಂಪಾದನೆ ಮಾಡ್ಬೋದು. ತುಂಬ ಜನ ಅಂದ್ಕೊಳ್ತಿರ್ತಾರೆ ಒಂದಷ್ಟು ವಿಚಾರಗಳು, ಪ್ರಮುಖವಾಗಿ ಎಲೆಕ್ಟ್ರಿಕಲ್ ಸಂಬಂಧಪಟ್ಟಿದ್ದ ವಿಚಾರಗಳಲ್ಲಿ, ಅಂದರೆ ಒಂದು ಅಂಗಡಿಯನ್ನು ಮಾಡ್ತೀನಿ, ಶೋಕೇಶ್ಗಳಲ್ಲಿ ಬಲ್ಬ್ಗಳನ್ನು ಅಥವಾ ಈಗ ಬರತಕ್ಕಂಥ ಶೃಂಗಾರದ ವಸ್ತುಗಳನ್ನು, ಅಂದರೆ ಎಲೆಕ್ಟ್ರಿಕಲ್ ಬಳಸ್ಕೊಂಡು ನಾವು ಯಾವುದೇ ಶೃಂಗಾರ ವಸ್ತುಗಳನ್ನು ವ್ಯಾಪಾರ ಮಾಡ್ತೀನಿ ಅಂದರೆ ಈ ನಕ್ಷತ್ರದವರು ಮಾಡಿ ಖಂಡಿತವಾಗಿ ಲಾಭ ಅಪೇಕ್ಷೆ ಮಾಡ್ಬೋದು. ಮತ್ತು ಯಾರು ಉತ್ತಮ ಜ್ಯೋತಿಷಿಗಳಾಗಬೇಕು ಅಂತ ಅಂದ್ಕೊಳ್ತೀರಾ, ಉತ್ತಮ ವಾಗ್ಮಿಗಳಾಗಬೇಕು ಅಂದ್ಕೊಳ್ತೀರೋ ಈ ನಕ್ಷತ್ರದವರು ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಯಥೇಚ್ಛವಾಗಿ ಲಾಭವನ್ನು ಪಡೆಯತಕ್ಕಂಥದ್ದು. ಯಾರು ಪುಸ್ತಕ ವ್ಯಾಪಾರಿಗಳಾಗಬೇಕು ಅಂದ್ಕೊಂಡಿದ್ದೀರಾ, ಸಂಶೋಧನೆ ಮಾಡಿ ಒಳ್ಳೆ ಸೈಂಟಿಸ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ನಕ್ಷತ್ರದವರು ಮಾಡಿ ಖಂಡಿತವಾಗಿಯೂ ಒಳ್ಳೆ ಲಾಭವನ್ನು ಪಡೆಯತಕ್ಕಂಥದ್ದು. ಉತ್ತಮ ಶ್ರೇಯಸ್ಸಿಗೆ, ಉತ್ತಮ ಕೀರ್ತಿಗೆ ಸದಾಕಾಲ ಸುಬ್ರಹ್ಮಣ್ಯನ ಆರಾಧನೆ ಮಾಡತಕ್ಕಂಥದ್ದು. ಹತ್ತಿರದಲ್ಲಿರತಕ್ಕಂಥ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಿ ಶಕ್ತಿಯನುಸಾರ ಒಂದು ನಾಗರಕಲ್ಲಿಗೆ ಒಂದು ನೀರನ್ನು ಹಾಕೋ ಅಥವಾ ಹಾಲನ್ನು ಹಾಕಿ ಶುದ್ಧಿ ಮಾಡಿ ನಮಸ್ಕಾರ ಮಾಡಿ ಬಂದರೆ ಖಂಡಿತವಾಗಿಯೂ ಒಳ್ಳೆ ಲಾಭ ಸಿದ್ಧಿಯಾಗುತ್ತದೆ. ಅದೇ ರೀತಿ ಶಕ್ತಿಯನುಸಾರವಾಗಿ 1-2 ವರ್ಷ ಅಥವಾ 3 ವರ್ಷಕ್ಕೊಂದು ಸಲ ಮೂಲ ಸನ್ನಿಧಾನ ಅಂದರೆ ಹತ್ರದಲ್ಲಿರತಕ್ಕಂಥ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಿ ಶಕ್ತಿಯನುಸಾರ ಸೇವೆ ಮಾಡಿ ಕ್ಷೇತ್ರ ದರ್ಶನವನ್ನು ಮಾಡಿಕೊಂಡು ಆ ಕ್ಷೇತ್ರದಲ್ಲಿ ಒಂದು ದಿನ ಅಲ್ಲೇ ತಂಗಿ ಬಂದರೆ ಖಂಡಿತವಾಗಿಯೂ ನಿಮಗೆ ಇರತಕ್ಕಂಥ ಒಂದಷ್ಟು ಅಡೆತಡೆಗಳು ಎಲ್ಲವೂ ನಿವಾರಣೆಯಾಗತ್ತೆ. ತಿಳಿದಿರಲಿ, ಈ ನಕ್ಷತ್ರದವ್ರಿಗೆ ಒಂದಷ್ಟು ಕೆಲಸಗಳು ಆನ್ ಟೈಮ್ ಆಗಲ್ಲ ಅಂತ ಕೂಡ ಹೇಳ್ತೀವಿ. ಅಂದರೆ ಗೊತ್ತೋ ಗೊತ್ತಿಲ್ಲೋ ಎಲ್ಲ ಕೆಲಸಗಳು ನಿಧಾನವಾಗಿ ನಡೆಯುತ್ತೆ, ಸ್ವಲ್ಪ ಬ್ರೇಕ್ ಆಗುತ್ತೆ, ಮತ್ತೆ ನಡೆಯುತ್ತೆ. ಅಂದರೆ ನಿಮ್ಮ ಆಡೋ ಭಾಷೆಯಲ್ಲಿ ಹೇಳಬೇಕು ಅಂದರೆ ಇವತ್ತಾಗಬೇಕಾದ ಕೆಲಸ ಒಂದು ವಾರ ಬಿಟ್ಟು ಅಥವಾ 3 ದಿನ ಬಿಟ್ಟು ಅಂತ. ಹಂಗಂತೇಳಿ ಕೆಲಸ ಮಾಡದಿರೋಕ್ಕಾಗತ್ತಾ? ಖಂಡಿತ ಇಲ್ಲ. ಸುಬ್ರಹ್ಮಣ್ಯನ ಆರಾಧನೆ ಯಥೇಚ್ಛ ಮಾಡಿ. ಅದೇ ರೀತಿ ಯಾರು ಬಡವರಿರ್ತಾರೋ ಅವರಿಗೆ ಅನ್ನದಾನಗಳನ್ನು ಮಾಡ್ತಾ ಬನ್ನಿ. ಶನಿವಾರದೊತ್ತು ಅಥವಾ ಮಂಗಳವಾರದೊತ್ತು ಖಂಡಿತವಾಗಿಯೂ ನಿಮ್ಮೆಲ್ಲ ಕೆಲಸಗಳು ಸುಲಲಿತವಾಗಿ ಅಂದ್ಕೊಂಡಂಥ ಸಮಯದಲ್ಲೇ ಈಡೇರುತ್ತೆ ಅಂತೇಳಿ ಮುಂದಿನ ಸಂಚಿಕೆಯಲ್ಲಿ ಮುಂದಿನ ನಕ್ಷತ್ರದೊಂದಿಗೆ ಸಿಗೋಣ. ಮುಂದಿನ ನಕ್ಷತ್ರದವರು ಈ ಕೆಲಸವನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಲಾಭವನ್ನು ತಡೆಯಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಆ ಭಗವಂತ ಒಳ್ಳೆಯದನ್ನು ಮಾಡಿಕೊಡಲಿ ಅಂತೇಳಿ ಅಪೇಕ್ಷೆ ಮಾಡುತ್ತೇನೆ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.